ಗೌರವಾನ್ವಿತ ಕಾರ್ಯಕ್ರಮದ ಅಧ್ಯಕ್ಷ ಅಂತ ರಾಜೇಂದ್ರ ಕುಮಾರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೇ, ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಆತ್ಮೀಯ ಬಂಧುಗಳೇ, ಕಾರ್ಕಳದ ಆನೆಕೆರೆ ಕೆರೆ ಬಸದಿ ಇವತ್ತು ಜೀರ್ಣೋದ್ಧಾರಗೊಂಡು ಸಾರ್ವಜನಿಕ ಸೇವೆಗೆ ಸಿದ್ಧಗೊಳ್ತಾ ಇದೆ. ಕಾರ್ಕಳದ ಪ್ರವಾಸೋದ್ಯಮದ ದೃಷ್ಟಿಯಿಂದ ಈ ಕೆರೆ ಬಸದಿ ಒಂದು ಮಹತ್ತರವಾದಂತಹ ಮೈಲಿಗಲ್ಲು ಅಂತ ನಾನು ಭಾವಿಸ್ತೇನೆ. ಅವತ್ತಿನ ಕಾಲಖಂಡದಲ್ಲಿ ಕೆರೆಯ ನಡುವೆ ಬಸದಿಯನ್ನು ನಿರ್ಮಾಣ ಮಾಡಿ ಇದಕ್ಕೊಂದು ಧಾರ್ಮಿಕ ಸಾನ್ನಿಧ್ಯವನ್ನು ಕೊಟ್ಟು ನೂರಾರು ವರ್ಷಗಳು ಕಳೆದಿತ್ತು. ಇದು ಜೀರ್ಣೋದ್ಧಾರಗೊಳ್ಳಬೇಕು, ಧಾರ್ಮಿಕತೆಯ ಜೊತೆಗೆ ಪ್ರವಾಸೋದ್ಯಮವೂ ಕೂಡ ಬೆಳಿಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಮನಸ್ಸಿನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಿರ್ಮಾಣ ಆಗಿತ್ತು. ಇಲ್ಲಿದ್ದಂತ ನಮ್ಮೆಲ್ಲ ಪ್ರಮುಖರ ಜೊತೆಗೆ ಇದನ್ನು ಮಾತಾಡಿ ಜೀರ್ಣೋದ್ಧಾರ ಆಗಬೇಕು ಅನ್ನುವಂಥ ಮಾತುಕತೆಗಳನ್ನು ಮಾಡಿ ಸರ್ಕಾರದ ಕಡೆಯಿಂದ ಸಿಗುವಂತ ಅನುದಾನಗಳ ಜೊತೆಯಲ್ಲಿ ಸ್ಥಳೀಯ ಭಕ್ತರ ನೆರವಿನೊಂದಿಗೂ ಕೂಡ ಇದು ಕೈಗೂಡಬೇಕು ಅನ್ನುವಂಥದ್ದು ನಮ್ಮ ಆಸೆ. ನಮ್ಮ ಯೋಜನೆಯ ಪ್ರಕಾರ ಕಳೆದ ಜನವರಿನಲ್ಲೇ ಇದು ಮುಗಿಬೇಕಿತ್ತು, ಚುನಾವಣೆಗಿಂತ ಮುಂಚೆ. ಬೇರೆ ಬೇರೆ ಕಾರಣಗಳ ಹಿನ್ನೆಲೆಯಲ್ಲಿ ಅದಕ್ಕೆ ತ್ವರಿತ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗಿರಲಿಲ್ಲ. ಆದರೆ ನಮ್ಮೆಲ್ಲರ ನಿರೀಕ್ಷೆಗೆ ಮೀರಿ ಅತ್ಯಂತ ಸುಂದರವಾದಂಥ ಒಂದು ಶಿಲಾಮಯವಾದಂಥ ಬಸದಿ ಇವತ್ತು ನಿರ್ಮಾಣ ಆಗಿದೆ ಅಂತ ಹೇಳಲಿಕ್ಕೆ ನಂಗೆ ಅತ್ಯಂತ ಸಂತೋಷ ಮತ್ತು ಸಡಗರದ ವಾತಾವರಣದಲ್ಲಿ ನಾವು ಇದ್ದೇವೆ. 18ನೇ ತಾರೀಕಿನಿಂದ ಪಂಚಕಲ್ಯಾಣದ ಉತ್ಸವ ನಡೆಯುತ್ತೆ. ಗೌರವಾನ್ವಿತ ರಾಜ್ಯಪಾಲರು, ಗೌರವಾನ್ವಿತ ಕಾವಂದರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋರಿದ್ದಾರೆ. ಯಾವುದೇ ದೇವಸ್ಥಾನ ಅಥವಾ ಯಾವುದೇ ಚಟುವಟಿಕೆಗಳು ನಡೆದಾಗ ಆ ಆಕಾರಕ್ಕೆ ತಕ್ಕಂತೆ ಸುಂದರವಾದಂಥ ದೀಪಾಲಂಕಾರ ಆದಾಗ ಮಾತ್ರ ಯಾವುದೇ ಕಟ್ಟಡಗಳು ಚೆನ್ನಾಗಿ ಕಾಣಲಿಕ್ಕೆ ಸಾಧ್ಯ ಇದೆ. ಜೈನ ಬಸದಿಯ ಈ ಕೆರೆ ಬಸದಿ ನಿರ್ಮಾಣ ಆಗಬೇಕು ಅಂತಂದಾಗ ಒಂದೊಂದೇ ಒಂದೊಂದೇ ಇದಕ್ಕೆ ಜೋಡಣೆಗಳಾಗ್ತಾ ಹೋಯಿತು. ಆರಂಭದ ದಿನಗಳಲ್ಲಿ ಬಸದಿಯ ಸುತ್ತ ತಡೆಗೋಡೆ ನಿರ್ಮಾಣ ಆಗಬೇಕು, ಸುತ್ತ ಜನ ಓಡಾಟ ಮಾಡುವಷ್ಟರ ಮಟ್ಟಿಗೆ ಜಾಗ ಕೊಡಬೇಕು ಅಂತಾಗಿ ಮೊದಲ ಹಂತದಲ್ಲಿ ತಡೆಗೋಡೆಯನ್ನ ನಾವು ನಿರ್ಮಾಣ ಮಾಡಿತ್ತು. ಅದಾದ ನಂತರ ಆನೆಕೆರೆಯ ರಸ್ತೆಯನ್ನು ಅಗಲೀಕರಣ ಮಾಡಿ ಅಲ್ಲಿ ವಾಕಿಂಗ್ ಟ್ರ್ಯಾಕ್ ಅನ್ನು ಕೂಡ ಅದಕ್ಕೆ ತಡೆಗೋಡೆಯ ಜೊತೆಯಲ್ಲಿ ವಾಕಿಂಗ್ ಟ್ರ್ಯಾಕ್ ಅನ್ನು ನಿರ್ಮಾಣ ಮಾಡಿತ್ತು. ಇದು ಕೆರೆ ಬಸದಿ ಆಗಬೇಕು ಅನ್ನೋ ಕಾರಣಕ್ಕೆ ಒಂದು ಸಣ್ಣ ಸೇತುವೆಯನ್ನು ಕೂಡ ಇದರಲ್ಲಿ ನಿರ್ಮಾಣ ಮಾಡಿದ್ರು. ಸಣ್ಣ ಸೇತುವೆ ಇರಲಿಲ್ಲ ಆರಂಭದ ದಿನಗಳಲ್ಲಿ. ಇವತ್ತು ಕೆರೆ ಬಸದಿ ಮೊದಲು ಯೋಚನೆ, ನಂತರ ಇದು ಶಿಲಾಮಯ ಆಗಬೇಕು ಅಂತಾಗಿ ನೆಲ ಹಾಸು ಎಲ್ಲದನ್ನೂ ಕೂಡ ಒಳಗೊಂಡಿದೆ. ಸುಮಾರು 3 ತಿಂಗಳ ಕೆಳಗಡೆ ಬಂದಾಗ, ಇದನ್ನ ವೀಕ್ಷಣೆಗೋಸ್ಕರ ಬಂದಾಗ ದೀಪಾಲಂಕಾರ ಚೆನ್ನಾಗಿ ಆಗಬೇಕು ಅಂತೇಳಿ ದೀಪಾಲಂಕಾರದ ಎಸ್ಟಿಮೇಟ್ ಅನ್ನು ಕೂಡ ಬೇರೆ ಬೇರೆಯವರ ಮುಖಾಂತರ ಮಾಡಿತ್ತು. ಸುಮಾರು 50 ಲಕ್ಷ ರೂಪಾಯಿಗೂ ಹೆಚ್ಚಿನ ವೆಚ್ಚದಲ್ಲಿ ಈ ದೀಪಾಲಂಕಾರ, ಶಾಶ್ವತವಾದಂಥ ದೀಪಾಲಂಕಾರ, ಅದು ಬಹಳ ಪ್ರಮುಖವಾಗಿರುವಂಥದ್ದು. ಪಂಚಕಲ್ಯಾಣಕ್ಕೋಸ್ಕರ ನಿರ್ಮಾಣ ಮಾಡಿರುವಂಥ ದೀಪಾಲಂಕಾರ ಅಲ್ಲ, ವರ್ಷ ಪೂರ್ತಿ 365 ದಿನಗಳ ಕಾಲ ಈ ದೀಪಾಲಂಕಾರದ ವ್ಯವಸ್ಥೆಯನ್ನು ಇವತ್ತು ಮಾಡಲಾಗಿದೆ.
ಒಟ್ಟಾರೆ ಧಾರ್ಮಿಕತೆಯ ಜೊತೆನಲ್ಲಿ ನಾಡಿನ ದೇಶದ ಎಲ್ಲ ಜನ ಪ್ರವಾಸೋದ್ಯಮಿಗೆ ಇಲ್ಲಿಗೆ ಬರುವಂತಾಗಬೇಕು. ನಾನು ಈ ಹಿಂದೆಯೂ ಕೂಡ ಉಲ್ಲೇಖ ಮಾಡಿದ್ದೆ, ಯಾವುದಾದ್ರೂ ಒಬ್ಬ ಪ್ರವಾಸಿಗ ಕಾರ್ಕಳಕ್ಕೆ ಬಂದ್ರೆ 2 ದಿನಗಳ ಕಾಲ ಕಾರ್ಕಳದಲ್ಲಿ ಓಡಾಡುವಷ್ಟರ ಮಟ್ಟಿಗೆ ಪ್ರವಾಸೋದ್ಯಮ ಕಾರ್ಕಳದಲ್ಲಿ ನಿರ್ಮಾಣ ಮಾಡಬೇಕು. ಆ ರೀತಿಯಾದಂಥ ಕ್ಷೇತ್ರಗಳನ್ನು ಅಭಿವೃದ್ಧಿ ಪಡಿಸಬೇಕು ಅನ್ನುವಂಥದ್ದು ನಮ್ಮ ಕಲ್ಪನೆ ಇತ್ತು. ಆ ಪ್ರಕಾರವೇ ಈ ಕೆರೆ ಬಸದಿಯನ್ನು ಸೇರಿಸಿಕೊಂಡು ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್ ಇರ್ಬೋದು, ಮಾರಿಗುಡಿ ಇರ್ಬೋದು, ವೆಂಕಟರಮಣ ದೇವಸ್ಥಾನ ಇರ್ಬೋದು, ಈಗ ಪರಶುರಾಮ ಥೀಮ್ ಪಾರ್ಕ್ ಇರ್ಬೋದು, ಹೆಬ್ರಿಯ ಕೂಡ್ಲು ಫಾಲ್ಸು, ವರಂಗದ ಜೈನ ಬಸದಿ, ಈ ಎಲ್ಲ ಚಟುವಟಿಕೆಯನ್ನ ನಂದಳಿಕೆ, ಇವೆಲ್ಲವೂ ಚಟುವಟಿಕೆಯನ್ನು ಸೇರಿಸಿಕೊಂಡು ಮುಂದೊಂದು ದಿನ ಇದೊಂದು ಪ್ರವಾಸೋದ್ಯಮದ ಕ್ಲಸ್ಟರ್ ಆಗಬೇಕು ಅನ್ನುವಂಥ ಆಲೋಚನೆ ಕೂಡ ಇದೆ. ರಾಮಸಮುದ್ರವನ್ನು ಅಭಿವೃದ್ಧಿ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಈ ವರ್ಷ ನಾವು ಕೈಗೆತ್ತಿಕೊಳ್ತಾ ಇದ್ದೇವೆ. ಒಟ್ಟಾರೆ ನಿಮ್ಮೆಲ್ಲರ ಸಹಕಾರದಿಂದ karkala ಇನ್ನಷ್ಟು ಸುಂದರ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರದು ಕೂಡ ಆಲೋಚನೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿ, ಬಹುಶಃ ಈ ಕೆರೆ ಬಸದಿಯ ನಿರ್ಮಾಣದ ಕಾರ್ಯದಲ್ಲಿ ಇಲ್ಲಿರುವಂಥ ಯುವಕರ ತಂಡ ಬಹಳ ದೊಡ್ಡ ಪ್ರಮಾಣದ ಪರಿಶ್ರಮವನ್ನು ಹಾಕಿದೆ. ನಾನು ಎಲ್ಲರ ಹೆಸರನ್ನು ಉಲ್ಲೇಖ ಮಾಡೋದಿಲ್ಲ. ರಾತ್ರಿ ಹಗಲು ಇದರ ಹಿಂದೆ ಭಾವನೆಗಳನ್ನ ಜೋಡಿಸಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇದು ಸುಂದರವಾಗಿ ಇವತ್ತು ನಿರ್ಮಾಣ ಆಗಿದೆ. 18ನೇ ತಾರೀಕಿನ ನಂತರ ನಡೆಯುವಂತಹ ಪಂಚಕಲ್ಯಾಣದ ಈ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸೋಣ. ದೊಡ್ಡ ಪ್ರಮಾಣದಲ್ಲಿ ಪ್ರವಾಸಿಗರು ಇಲ್ಲಿಗೆ ಬರುವಂತಾಗ್ಲಿ ಎನ್ನುವಂತ ಆಶೆಯನ್ನು ವ್ಯಕ್ತ ಮಾಡಿ, ಸ್ವಲ್ಪ ದುಡ್ಡು ಶಾರ್ಟೇಜು ಇದೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ಶಾರ್ಟೇಜು ಕೂಡ ಪೂರ್ಣಗೊಳ್ಳಲಿ ಎನ್ನುವಂತ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಅಭಿನಂದನೆಗಳು. ನಮಸ್ಕಾರ.